ನಮ್ಮ ಕೆರೆ ನಮ್ಮ ಕೆರೆ ಉಳಿಸಿ, ಉಳಿಸಿ.
ನಮ್ಮ ಹಕ್ಕು. ನಮ್ಮ ಹಕ್ಕು. ಕೆರೆಯನ್ನು ಉಳಿಸಿ.
ಉಳಿಸಿ, ಉಳಿಸಿ.
ಕೆರೆಯನ್ನು ಉಳಿಸಿ.
ಬೆಂಗಳೂರು ಅರ್ಬನ್ ಡಿಸ್ಟಿಕ್ಕು, ಆನೇಕಲ್ ತಾಲೂಕು, ಮುತ್ತನಲ್ಲೂರು ವಿಲೇಜಲ್ಲಿ, ನಮ್ಮ ಆನೇಕಲ್ ತಾಲೂಕಲ್ಲೇ ಬಹು ದೊಡ್ಡ ಕೆರೆ, ಸುಮಾರು 400 ಎಕರೆಗೂ ಹೆಚ್ಚಿರ್ತಕ್ಕಂಥ ಕೆರೆ. ಇವತ್ತು ಬೊಮ್ಮಸಂದ್ರದಲ್ಲಿರ್ತಕ್ಕಂಥ ಪ್ರತಿಷ್ಠಿತ ಕಾರ್ಖಾನೆ, ಹಾಸ್ಪಿಟಲ್ಸು ಆ ಒಂದು ಕಲುಷಿತ ನೀರು ಬಿಟ್ಟು ನಮ್ಮ 400 ಎಕರೆ ಕಲುಷಿತವಾಗಿದೆ. ಇದರಿಂದ ಭಾಳಷ್ಟು ಜನರಿಗೆ ಚರ್ಮ ರೋಗಗಳು, ಹೆಲ್ತ್ ಇಶ್ಯೂಸ್ ಆಗಿದೆ. ಅವೆಲ್ಲವೂ ಕೂಡ ಸುಮಾರು ಜನಕ್ಕೆ ತೊಂದರೆ ಆಗ್ತದೆ. ಈ ಕೆರೆಯನ್ನು ಏನು ಸ್ವಚ್ಛ ಮಾಡಬೇಕು ಅಂತ ಹೋರಾಟ ಮಾಡಿದ್ವಿ. ಈ ಹೋರಾಟದ ಫಲವಾಗಿ ಒಂದು 5 ಕೋಟಿ ರಿಲೀಸ್ ಆಗಿದೆ. ಆ ರಿಲೀಸ್ ಮಾಡಿದಂಥವ್ರಿಗೆ ಅಭಿನಂದನೆ. ಮತ್ತು ಇನ್ನೊಂದು 20-30 ಕೋಟಿ ಹೆಚ್ಚು ಅನುದಾನ ಬಿಡುಗಡೆ ಮಾಡಬೇಕು ಅಂತ, ಮತ್ತು ಏನು ಈ ಕಲುಷಿತವಾಗಿರ್ತಕ್ಕಂಥ ನೀರನ್ನು ಆದಷ್ಟು ಬೇಗ ಸ್ವಚ್ಛತೆ ಮಾಡಿಕೊಡ್ಬೇಕು ಅಂತ. ಈಗಾಗಲೇ ಚಂದಾಪುರ ಬೊಮ್ಮಸಂದ್ರದಲ್ಲಿ ಬಿಡ್ತಕ್ಕಂಥ ಫ್ಯಾಕ್ಟ್ರಿಗಳ ನೀರು, ಹಾಸ್ಪಿಟಲ್ ನೀರು ಏನು ಬಿಡ್ತಾ ಇದ್ದಾರೆ, ಅದನ್ನು ಬಂದ್ ಮಾಡಬೇಕು ಮತ್ತು ಅಲ್ಲಿ ಪ್ಲಾಂಟೇಶನ್ ಮಾಡಬೇಕು ಅಂತಕ್ಕಂಥದ್ದು ಇವತ್ತು ಮುತ್ತನಲ್ಲೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಪ್ರತಿನಿಧಿಗಳು, ಯುವ ಮುಖಂಡರುಗಳು ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಸರ್ಕಾರದ ಗಮನವನ್ನು ತಂದಿದ್ದೀವಿ. ಮಾನ್ಯ ಘನವೆತ್ತ ಸರ್ಕಾರ ಈ ಕೂಡಲೇ, ಇವತ್ತು ಲಕ್ಷಾಂತರ ಜನ ಈ ಒಂದು ಕೆರೆಯಿಂದ ಆರೋಗ್ಯವನ್ನು ಕಳ್ಕೊಳ್ತಕ್ಕಂಥ ಪರಿಸ್ಥಿತಿ ಮುಂದಿನ ದಿನಗಳಿದೆ. ಹಾಗಾಗಿ ಸರ್ಕಾರ ಎಚ್ಚೆತ್ತುಕೊಂಡು ಈ ಕೂಡಲೇ ಈ ಒಂದು ಕಲ್ಮಶವಾಗಿರ್ತ ಕೆರೆಯನ್ನು ಸ್ವಚ್ಛತೆ ಮಾಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಮನವಿ.